ನಮಸ್ಕಾರ, ನಾನು ಮಾಲಾ. ಫ್ರೆಂಡ್ಸ್, ಇವತ್ತು ಒಂದೇ ಒಂದು ಹತ್ತು ರೂಪಾಯಿ ಕೊಟ್ಟು ನಾವು ಈ ಥರ ಒಂದು ವ್ಯಾಸ್ಲಿನ್ ತೊಗೊಂಡ್ರೆ ಎಷ್ಟು ಉಪಯೋಗ ಇದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಈ ಒಂದೇ ಒಂದು ವ್ಯಾಸ್ಲಿನ್ ಇದ್ದರೆ ಸಾಕು ಫ್ರೆಂಡ್ಸ್, ತುಂಬ ಕೆಲಸಗಳು ನಮಗೆ ಈಸಿ ಆಗುತ್ತೆ. ಅದು ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಫಸ್ಟ್ ಟಿಪ್ಪು ಏನು ಅಂತ ನೋಡೋಣ. ನೋಡಿ, ಫೋಟೋ ನಮ್ಮ ಮನೆಯಲ್ಲಿರುವಂಥ ಫ್ರೇಮ್ಸು ನೋಡಿ ತುಂಬಾ ಶೇಡ್ ಆಗಿಬಿಡ್ತಾ ಇರ್ತೈತೆ. ಸ್ವಲ್ಪ ದಿನ ನಾವು ಎಷ್ಟೇ ಕ್ಲೀನ್ ಮಾಡ್ಕೊಂಡಿರೋ ಹಂಗೆ ಇಟ್ಟಿದ್ದೀವಿ ಅಂತಂದರೆ ಅದ್ರ ಮೇಲೆ ಡಸ್ಟ್ ಎಲ್ಲ ಕೂತ್ಕೊಂಡು ಅದು ಫಸ್ಟ್ ಯಾವ ಥರ ಇರುತ್ತೋ ಅದು ಅದಕ್ಕಿಂತ ತುಂಬ ಶೇಡಾಗಿ ಒಂಥರ ಕಾಣಿಸ್ತಾ ಇರುತ್ತೆ. ಆ ಥರ ಇದ್ದಾಗ ನೋಡಿ ನಾವು ನೀರು ಹಾಕಿ ಒರೆಸ್ಕೊಂಡ್ರೆ ಅದು ಫ್ರೇಮೆಲ್ಲ ಹಾಳಾಗುತ್ತೆ. ಅದ್ರ ಬದಲು ಈ ಥರ ವ್ಯಾಸಲಿನ್ನ ಸ್ವಲ್ಪ ಡಾಟ್ಸ್ ಥರ ಇಕ್ಕೊಂಬಿಟ್ಟು ಸ್ವಲ್ಪ ಕಾಟನ್ ತೊಗೊಂಡು ನಾವು ನೀಟಾಗಿ ಈ ಥರ ಒರೆಸ್ಕೊಳೋದ್ರಿಂದ ತುಂಬಾ ಶೈನಿಂಗ್ ಆಗಿರುತ್ತೆ. ಹಾಗೆ ನೋಡೋಕ್ಕೂ ನೋಡ್ತಾ ಇರ್ಬೋದು ಕಾಟನಲ್ಲಿ ಎಷ್ಟು ಡಸ್ಟ್ ಇದೆ ಅಂತ. ನಾನು ಆಲ್ರೆಡಿ ಒರೆಸ್ಕೊಂಡಿದ್ದೆ, ಆದ್ರೂ ನೋಡ್ತಾ ಇರ್ಬೋದು ಎಷ್ಟು ಡಸ್ಟ್ ಬಂದಿದೆ ಅಂತ. ಈ ಥರ ನಾವು ವ್ಯಾಸಲಿನಿಂದ ಒರೆಸ್ಕೊಳೋದ್ರಿಂದ ಫ್ರೇಮ್ಸು ತುಂಬಾ ಶೈನಿಂಗ್ ಆಗಿರುತ್ತೆ, ಹಾಗೆ ಡರ್ಟಿಯಾಗಿ ಕಾಣೋದಿಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗ್ ಆಗಿದೆ ಅಂತ, ನೀವೇ ನೋಡಿ. ಇದು ನಮ್ಮ ಫ್ಯಾಮಿಲಿ ಫೋಟೋ, ಅದರಲ್ಲೇ ನಾನು ತೋರಿಸ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಚಳಿಗಾಲದಲ್ಲಿ ಈ ಥರ ಬೆಂಕಿ ಕಡ್ಡಿ ನಾವೆಷ್ಟು ಗೀಚಿದ್ರು ನೋಡಿ ಹತ್ಕೊಳೋದೇ ಇಲ್ಲ. ಯಾಕಂದರೆ ಇದು ಮದ್ದೆಲ್ಲ ಸ್ವಲ್ಪ ತೇವ ಆಗಿ ಒಂಥರ ಆಗಿರುತ್ತೆ, ಅದು ಬೇಗ ಹತ್ಕೊಳಲ್ಲ ಅನ್ನೋವಾಗ ನೋಡಿ ಸ್ವಲ್ಪ ವ್ಯಾಸಲಿನ್ನ ಈ ಥರ ಹಚ್ಕೊಂಡು ಈಸಿಯಾಗಿ ನಾವು ಬೆಂಕಿ ಕಡ್ಡನ್ನ ಬೆಂಕಿ ಕಡ್ಡಿನ ಹಚ್ಕೋಬೋದು. ಈ ಟಿಪ್ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಬಾಚಿಂಗೆ ಅಂತೂ ಎಲ್ಲರ ಮನೆಗೂ ಇದ್ದೇ ಇರುತ್ತಲ್ವ. ನಾವು ಸ್ನಾನ ಮಾಡಿದಾಗ ಕೂದಲು ತುಂಬ ತೇವ ಇದೆ ಅಂದಾಗ ನಾವು ಸಿಕ್ಕು ಬಿಡಿಸೋದು ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಆವಾಗ ನೋಡಿ ಸ್ವಲ್ಪ ವ್ಯಾಸ್ಲಿನ್ನ ಈ ಥರ ಬಾಚಿಂಗೆಗೆ ಹಚ್ಕೊಂಡು ನಾವು ಬಾಚ್ಕೊಳೋದ್ರಿಂದ ಸಿಕ್ಕು ಬೇಗನೆ ರಿಮೂವ್ ಆಗುತ್ತೆ. ನೋಡಿ, ಮಕ್ಳಿಗೂ ನೋವಾಗಲ್ಲ ಬಾಚೋವಾಗ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ವ್ಯಾಸ್ಲಿನ್ನ ಅಪ್ಲೈ ಮಾಡಿಕೊಂಡು ಈ ಥರ ಬಾಚೋದ್ರಿಂದ ಸಿಕ್ಕು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ, ಆಮೇಲೆ ಬಂದು ನನಗೆ ಲೈಕ್ ಕೊಡಿ. ಈಗ ಲೈಟರ್ ಅಂತೂ ಎಲ್ಲರ ಮನೇಲಿ ಇರುತ್ತಲ್ವ ಫ್ರೆಂಡ್ಸ್. ಲೈಟರು ಒಂದೊಂದು ಸಾರಿ ಈ ಥರ ಜಾಮ್ ಆಗಿಬಿಟ್ಟು ತುಕ್ಕಿಡಿದ್ಬಿಟ್ಟು ಜಾಮ್ ಆಗ್ತಾ ಇರುತ್ತೆ ತುಂಬ ದಿನ ಯೂಸ್ ಮಾಡಿರೋ ಅಂಥವ್ರ ಮನೆಯಲ್ಲಿ. ನೋಡಿ, ಆ ಥರ ಇದ್ದಾಗ ಸ್ವಲ್ಪ ವ್ಯಾಸಲಿನ್ನ ಬಡ್ಸ್ ಸಹಾಯದಿಂದ ನಾನು ಈ ಥರ ಹಚ್ಕೊತಾ ಇದ್ದೀನಿ. ಈ ಥರ ಸುತ್ತು ನಾವು ಹಚ್ಕೊಳೋದ್ರಿಂದ ಅದು ಸ್ವಲ್ಪ ಫ್ರೀಯಾಗಿ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಸ್ಟ್ರಕ್ ಆಗಲ್ಲ. ಅವಾಗೆ ತುಂಬ ಸ್ಟ್ರಕ್ ಆಗ್ತಾಯಿತ್ತು. ಇವಾಗ ಈ ಥರ ಹಾಕ್ಕೊಂಡು ನಾವು ಅವಾಗವಾಗ ಯೂಸ್ ಮಾಡೋದ್ರಿಂದ ಸ್ಟ್ರಕ್ ಆಗಲ್ಲ, ತುಂಬ ದಿನಗಳ ಕಾಲ ನಾವು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ನಾವು ಗ್ಯಾಸ್ ಸ್ಟೌವ್ನ ಯೂಸ್ ಮಾಡ್ತಾ ಇರ್ತೀವಲ್ವ, ಗ್ಯಾಸ್ದು ಇದು ಸ್ವಿಚ್ಗಳ್ನ ಕ್ಲೀನ್ ಮಾಡ್ಕೊತಾ ಇರ್ತೀವಲ್ವ, ಅದು ಒಂದೊಂದು ಸರಿ ಟೈಟ್ ಆಗ್ತಾ ಇರುತ್ತೆ ತಿರುಗಿಸಿದಾಗ, ಮತ್ತು ಗ್ಯಾಸ್ ಲೀಕ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಟೈಟ್ ಆದಾಗ ನಾವು ಸರಿಯಾಗಿ ಆಫು ಆನ್ ಆಗಲ್ಲ ಅದು. ಆ ಥರ ಇದ್ದಾಗ ನೋಡಿ, ಆ ಸ್ವಿಚ್ ಏನಿರುತ್ತೋ ಅಲ್ಲೇ ಮಾತ್ರ ನಾವು ಈ ಥರ ಸ್ವಲ್ಪ ವ್ಯಾಸಲಿನ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಬೇಕಿದ್ದರೆ ಅದನ್ನು ಸ್ವಿಚ್ಗಳ್ನ ಓಪನ್ ಮಾಡಿಕೊಂಡು ನೀವು ತೆಕ್ಕೋಬೋದು. ತೆಕ್ಕೊಂಬಿಟ್ಟು ಸ್ವಲ್ಪ ವ್ಯಾಸ್ಲಿನ್ ಹಚ್ಕೊಂಡ್ರೂ ಓಕೆ. ನೋಡಿ, ನಾನು ಹಾಕ್ಕೊಂಡು ಆನ್ ಆಫ್ ಮಾಡ್ತಾಯಿದ್ದೀನಿ. ಈ ಥರ ಮಾಡುವಾಗ ಖಂಡಿತವಾಗ್ಲೂ ರೆಗ್ಯುಲೇಟ್ರನ್ನ ಆಫ್ ಮಾಡಿಕೊಂಡೇ ಮಾಡ್ಕೋಬೇಕು. ಈಗ ನೋಡಿ, ಜಾರ್ಗಳು ಒಂದೊಂದು ಸರಿ ಟೈಟ್ ಆಗಿಬಿಟ್ಟಿರುತ್ತೆ, ತುಂಬ ಟೈಟ್ ಇದೆ, ತಿರ್ಗ್ಸೋಕ್ಕೆ ಆಗಲ್ಲ ಅಂದಾಗ ನೋಡಿ ಸ್ವಲ್ಪ ವ್ಯಾಸ್ಲಿನ್ನ ಫುಲ್ ಅದು ಸೈಡ್ಸ್ ಎಲ್ಲ ನಾನು ಹಚ್ಕೊತಾ ಇದ್ದೀನಿ. ಈ ಥರ ಅವಾಗವಾಗ ನಾವು ಹಚ್ಕೊಳೋದ್ರಿಂದ ಅದು ಸ್ಮೂತಾಗೇ ಇರುತ್ತೆ, ತುಂಬ ಟೈಟ್ ಆಗೋದಿಲ್ಲ. ಹಾಗೆ ನಾವು ಈ ಥರ ಸುತ್ತೂ ಸ್ವಲ್ಪ ಕೈಯಲ್ಲೇ ಅಪ್ಲೈ ಮಾಡೋದ್ರಿಂದ ತುಕ್ಕಿಡಿಯೋಲ್ಲ ಫ್ರೆಂಡ್ಸ್. ಸ್ವಲ್ಪ ಮಸಾಲೆ ಐಟಮ್ ಏನಾದರೂ ಈ ಥರ ಒಳಗಡೆ ಹೋದ್ರೂ ಅದು ಅದು ಜಿಡ್ಡಿರೋದ್ರಿಂದ ಜಾರಿ ಕೆಳಗಡೆ ಬಿದ್ದೋಗುತ್ತೆ, ತುಕ್ಕಿಡಿಯಲ್ಲ. ತುಂಬ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಇಯರಿಂಗ್ಸ್ ಅಂತೂ ಈ ಥರ ವೆಯ್ಟ್ ಇರೋವಂಥ ಓಲೆನ ಎಲ್ಲ ಫಂಕ್ಷನ್ಸ್ಗೆಲ್ಲ ನಾವು ಯೂಸ್ ಮಾಡ್ತಾಯಿರ್ತೀವಿ. ಈ ಥರ ತೂಕ ಇರೋವಂಥ ಓಲೆ ಇಡೋದ್ರಿಂದ ಕಿವಿಗಳು ತುಂಬಾ ಒಬ್ಬೊಬ್ರಿಗೆ ನೋವು ಬರುತ್ತೆ, ಹಾಗೆ ಇಚ್ಚಿಂಗ್ ಆಗ್ತಾಯಿರುತ್ತೆ, ಅಲರ್ಜಿಯಾಗಿ ವೈಟ್ ವೈಟ್ ಪ್ಯಾಚಸ್ ಆಗೋಗುತ್ತೆ ಕಿವಿ ತೂಕಕ್ಕೆ. ನೋಡಿ, ಈ ಥರ ಹಾಕಿದಾಗ ನಮಗೆ ನೆವೆ ಆಯಿತು ಮತ್ತು ವೈಟ್ ವೈಟು ಡ್ಯಾಂಡ್ರಫ್ ಥರ ಆಗ್ತಾಯಿರುತ್ತೆ, ವೆಯ್ಟ್ಗೂ ಊದ್ಕೊತಾ ಇದೆ ಅಂದಾಗ ಸ್ವಲ್ಪ ವ್ಯಾಸ್ಲಿನ್ನ ನೋಡಿ ಓಲೆಗೆ ಹಚ್ಕೊತಾ ಇದ್ದೀನಿ. ಓಲೆಗೂ ಹಚ್ಕೊಳ್ಳಿ, ಹಾಗೆ ನಾವು ಕಿವಿಗೂ ಅಷ್ಟೇ ಕೆಳಗೆ ಹಿಂದೆ ಭಾಗ ಮತ್ತು ಮುಂದೆ ಭಾಗ ಎರಡಕ್ಕೂ ಸ್ವಲ್ಪ ವ್ಯಾಸ್ಲಿನ್ ಅಪ್ಲೈ ಮಾಡಿಕೊಂಡು ನಾವು ಓಲೆ ಇಟ್ಕೊಳೋದ್ರಿಂದ ಊತ ಬರಲ್ಲ, ಹಾಗೆ ಅದು ಸ್ಮೂತಾಗೇನೂ ಇರುತ್ತೆ, ಸ್ಕಿನ್ನು ಡ್ರೈ ಆಗಲ್ಲ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿನೇ ನಾವು ಒಂದು ಕಮೆಂಟ್ ಹಾಕಿ. ಈ ಥರ ಓಲೆ ನಾವು ಆರಾಮಾಗಿ ಹಾಕ್ಕೋಬೋದು. ಗ್ಯಾಸ್ ಸ್ಟವ್ದು ಸ್ಟ್ಯಾಂಡ್ಗಳಂತೂ ನಾವು ಕ್ಲೀನ್ ಮಾಡ್ಕೊತಾ ಇರ್ತೀವಲ್ವ, ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹೊತ್ತಿಗೆಲ್ಲ ಫುಲ್ಲು ಡ್ರೈ ಆಗೋಗಿ ತುಕ್ಕಿಡಿದು ಕೆಲವೊಂದು ಸಾರಿ ತುಕ್ಕಿಡಿಯೋ ಚಾನ್ಸಸ್ಸು ಇರುತ್ತೆ. ನಾವು ವಾಶ್ ಮಾಡ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ವ್ಯಾಸ್ಲಿನ್ನ ಅಪ್ಲೈ ಮಾಡಿಬಿಟ್ಟು ಬಿಸಿಲಲ್ಲಿ ಇಡೋದ್ರಿಂದ ಅದು ತುಂಬ ದಿನಗಳ ಕಾಲ ತುಕ್ಕಿಡಿಯಲ್ಲ ಫ್ರೆಂಡ್ಸ್. ತುಕ್ಕು ಹಿಡಿಯಲ್ಲ, ಹಾಗೆ ನೋಡೋಕ್ಕೂ ಡ್ರೈ ಡ್ರೈ ಒಂಥರ ಪ್ಯಾಚಿಯಾಗಿ ಕಾಣೋದಿಲ್ಲ, ನೋಡೋಕ್ಕೂ ನೀಟಾಗಿರುತ್ತೆ. ಹಾಗೆ ತುಂಬ ದಿನಗಳ ಕಾಲ ತುಕ್ಕಿಡಿಯೋ ಹಿಡದೇ ಇರೋ ಥರ ನಾವು ನೋಡ್ಕೋಬೋದು, ಬಾಳಿಕೆನೂ ಬರುತ್ತೆ ತುಂಬ ದಿನಗಳ ಕಾಲ. ಖಂಡಿತ ಟ್ರೈ ಮಾಡಿ ನೋಡಿ, ಟಿಪ್ ಏನು ನಮ್ಗೆ ಇಷ್ಟ ಆದರೆ. ನೆಕ್ಸ್ಟು ನೋಡಿ, ನಾವು ಇದು ನನ್ನ ಮಗಳದ್ದು ಜರ್ಕಿನು, ಇದು ತುಂಬಾ ಸ್ಟ್ರಕ್ ಆಗ್ತಾಯಿತ್ತು, ಜಿಪ್ ಹಾಕೋಕ್ಕೆ ಆಗ್ತಾಯಿರಲಿಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ಸ್ಟ್ರಕ್ ಆಗ್ತಾಯಿದೆ ಅಂತ. ಈ ಥರ ಏನ ವ್ಯಾ ಜಿಪ್ಗಳು ಸ್ಟ್ರಕ್ ಆಗಿ ಮತ್ತು ಸರಿಯಾಗಿ ವರ್ಕ್ ಆಗ್ತಾಯಿಲ್ಲ ಅಂದಾಗ ಸ್ವಲ್ಪ ಸ್ವಲ್ಪ ವ್ಯಾಸ್ಲಿನ್ನ ನೋಡಿ ಜಿಪ್ಪರ್ ಫುಲ್ಲು ಮೇಲಿಂದ ಕೆಳಗಡೆಗೂ ಸ್ವಲ್ಪ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ಥರ ಅಪ್ಲೈ ಮಾಡ್ಕೊಳೋದ್ರಿಂದ ಅದು ಸ್ಮೂತ್ ಆಗುತ್ತೆ, ಆವಾಗ ಜಿಪ್ಪರು ತುಂಬ ನೀಟಾಗಿ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ನೋಡ್ತಾ ಇರ್ಬೋದು ಸ್ಟ್ರಕ್ ಆಗಿದೆ. ಸ್ವಲ್ಪ ನೀಟಾಗಿ ಅಪ್ಲೈ ಮಾಡಿಕೊಂಡು ನಾನು ಇನ್ನೂ ಒಂದು ಸಾರಿ ಜಿಪ್ಪನ್ನ ಎಳೀತಾ ಇದ್ದೀನಿ. ಈ ಥರ ಮೇಲೆ ಕೆಳಕ್ಕೆ ಎರಡು ಮೂರು ಸಾರಿ ನಾವು ಮಾಡೋದ್ರಿಂದ ಆ ವ್ಯಾಸ್ಲಿನ್ ಅದಕ್ಕೂ ಜಿಪ್ಪರ್ಗೂ ಹೋಗಿ ಸ್ಮೂತ್ ಆಗುತ್ತೆ ಫ್ರೆಂಡ್ಸ್. ಆವಾಗ ನೀಟಾಗಿ ವರ್ಕ್ ಆಗುತ್ತೆ. ನಾವು ಅಂಗಡಿಯಲ್ಲಿ ಹಾಕ್ಸ್ಕೋಬೇಕು ಅಂದರೆ ಜಿಪ್ಪರ್ಗೆ ಏನಿಲ್ಲ ಅಂದರೆ ಒಂದು ಐವತ್ತು ರೂಪಾಯಿ ಇಡಬೇಕಾಗುತ್ತೆ. ಈ ಥರ ಮನೆಯಲ್ಲೇ ನಾವು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ನಾವು ರೆಡಿ ಮಾಡ್ಕೋಬೋದು. ನೋಡಿ, ಇದೇ ಥರ ಪರ್ಸು ಮತ್ತು ಜೆಂಟ್ಸು ಲೆದರ್ ಪರ್ಸ್ ಇರುತ್ತಲ್ವ, ಇಲ್ಲ ಹ್ಯಾಂಡ್ ಬ್ಯಾಗು ಲೆದರ್ ಇರುತ್ತಲ್ಲ, ಆ ಥರ ಲೆದರ್ ಬ್ಯಾಗ್ಗಳ್ನ ಈ ಥರ ಸ್ಟೋನ್ ಇರೋವಂಥ ಪರ್ಸ್ಗಳಾದರೆ ನಾವು ನೀರಲ್ಲಿ ವಾಶ್ ಮಾಡೋಕ್ಕಾಗಲ್ಲ. ವಾಶ್ ಮಾಡಿದ್ರೆ ಸ್ಟೋನ್ಸ್ ಎಲ್ಲ ಉದುರೋಗೋ ಚಾನ್ಸ್ ಇರುತ್ತೆ. ನೋಡಿ, ಆ ಥರ ಇದ್ದಾಗ ಸ್ವಲ್ಪ ವ್ಯಾಸ್ಲಿನ್ನ ಕಾಟನ್ಗೆ ಅಪ್ಲೈ ಮಾಡಿಕೊಂಡು ನೀಟಾಗಿ ಈ ಥರ ಒರೆಸ್ಕೊಬೇಕು. ಈ ಥರ ಒರೆಸ್ಕೊಳೋದ್ರಿಂದ ನೋಡೋಕ್ಕೂ ಶೈನಿಂಗ್ ಆಗಿರುತ್ತೆ ಲೆದರ್ದು. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಡಸ್ಟ್ ಇದೆ ಅಂತ. ನೀಟಾಗಿ ಈ ಥರ ಒರೆಸ್ಕೊಳೋದ್ರಿಂದ ತುಂಬ ದಿನಗಳ ಕಾಲ ನಾವು ಲೆದರ್ ಬ್ಯಾಗ್ಗಳನ್ನೇ ಆಗಲಿ ಲೆದರ್ ಪರ್ಸ್ಗಳನ್ನೇ ಆಗಲಿ ಬಾಳಿಕೆ ಬರೋ ಥರ ಮಾಡ್ಕೋಬೋದು. ಖಂಡಿತ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನೋಡಿ, ನಾನು ಇಲ್ಲಿ ಒಂದು ಬೌಲಲ್ಲಿ ಸ್ವಲ್ಪ ನೀರು ಎತ್ಕೊಂಡು ಸ್ವಲ್ಪ ಪೇಪರ್ನ ಪೀಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಿ ಫ್ರೆಂಡ್ಸ್. ಇದನ್ನ ಏನಕ್ಕಪ್ಪ ಅಂತಂದರೆ ನಾವು ಕನ್ನಡಿಗಳು ತುಂಬಾ ಕೊಳಕಾಗಿರುತ್ತೆ, ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತ. ಈ ಥರ ಗಲೀಜಾಗಿದ್ದಾಗ ಸ್ವಲ್ಪ ವ್ಯಾಸ್ಲಿನ್ನ ಅಪ್ಲೈ ಮಾಡಿಕೊಂಡು ಈ ಥರ ಡಾಟ್ ಡಾಟು ಸ್ವಲ್ಪ ವ್ಯಾಸ್ಲಿನ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ ನಾನು ಕನ್ನಡಿಗೆ. ಇದು ಚಿಕ್ಕ ಕನ್ನಡಿಯಲ್ಲಿ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ದೊಡ್ಡ ಮಿರರು ನೀಟಾಗಿ ಮೊನ್ನೆ ನೆನ್ನೆ ಒರೆಸಿದ್ದೆ, ಅದಕ್ಕೋಸ್ಕರ ಅದರಲ್ಲಿ ತೋರಿಸ್ತಾ ಇಲ್ಲ. ಇದು ಡರ್ಟಿ ಆಗಿತ್ತು, ಅದಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಕಾಟನ್ ತೊಗೊಂಡು ನೀಟಾಗಿ ಫಸ್ಟು ಒರೆಸ್ಕೊತಾ ಇದ್ದೀನಿ. ಈ ಥರ ವ್ಯಾಸ್ಲಿನ್ ಹಾಕಿ ಒರೆಸ್ಕೊಳೋದ್ರಿಂದ ಕ್ಲಿಯರಾಗಿರುತ್ತೆ ಗಾಜು, ನೋಡೋಕ್ಕೂ ನೀಟಾಗಿರುತ್ತೆ. ಇದೇ ರೀತಿ ನಾವು ಬಾತ್ರೂಮಲ್ಲಿರೋ ವಿಂಡೋ ಆಗಲಿ, ವಿಂಡೋಸ್ ಮತ್ತು ಗ್ಲಾಸ್, ಈ ಥರ ಕನ್ನಡಿ ಆಗಲಿ, ಎಲ್ಲದನ್ನು ಕಾರ್ ಗ್ಲಾಸ್ಗಳು ಎಲ್ಲದನ್ನು ಇದೇ ರೀತಿ ನಾವು ನೀಟಾಗಿ ಒರೆಸ್ಕೊಬೋದು ಫ್ರೆಂಡ್ಸ್. ಈಗ ನೋಡಿ, ಸ್ವಲ್ಪ ಪೇಪರ್ ನೆನೆಸಿದ್ವಲ್ಲ, ಆ ಪೇಪರ್ ತೊಗೊಂಡು ಒರೆಸ್ಕೊತಾ ಇದ್ದೀನಿ. ಈ ಥರ ತ್ಯಾವ ಮಾಡಿರೋವಂಥ ನ್ಯೂಸ್ ಪೇಪರಿಂದ ಒರೆಸೋದ್ರಿಂದ ಗ್ಲಾಸು ತುಂಬಾ ಶೈನಿಂಗ್ ಆಗಿರುತ್ತೆ, ಹಾಗೆ ಕ್ಲೀನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇವಾಗ ಕ್ಲೀನಾಗಿರೋ ಇನ್ನೂ ಒಂದು ಪೇಪರ್ ತೊಗೊಂಡು ನಾನು ಒರೆಸಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ನೀಟಾಗಿ ಕ್ಲಿಯರಾಗಿ ಕ್ಲೀನಾಗಿದೆ ಅಂತ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.